ಎಲ್ರಿಗೂ ನಮಸ್ಕಾರ. ನಮ್ಮ ಕನ್ನಡ ನಾಡಿನ ಎಲ್ಲ ಪ್ರಗತಿಪರರು, ಚಿಂತಕರು, ಹಿರಿಯ ಪತ್ರಕರ್ತರು, ಹೋರಾಟಗಾರರು, ಚಳುವಳಿಕಾರರು ಮತ್ತು ನನ್ನ ನೆಚ್ಚಿನ ಸ್ನೇಹಿತರಾದ ಮಂಜುನಾಥ ಅದ್ದೆಯವರು, ಮುಕುಂದರಾಜ್ ಅವರು, ಇವರೆಲ್ಲ ಸಿನಿಮಾನ ನೋಡಿ ಈ ಸಿನಿಮಾ ಒಂದು ರೆವಲ್ಯೂಷನ್ ಆಗಬೇಕು, ಅವಾಗಲೇ ಇದಕ್ಕೆ ಒಂದು ಅರ್ಥ ಸಿಗುತ್ತೆ ಅಂತೇಳಿ ಎಲ್ಲ ನಮ್ಮ ಜೊತೆ ನಿಂತು ಇವತ್ತು ಇಷ್ಟು ಜನ ಹಿರಿಯರನ್ನ, ನಾಡಿನ ದೊಡ್ಡ ದೊಡ್ಡ ಶಕ್ತಿಗಳನ್ನು, ಅಂದರೆ ಕನ್ನಡ ನಾಡಿನ ಎಲ್ಲ ಶಕ್ತಿಗಳನ್ನು ಕರ್ಕೊಂಬಂದು ಸಿನಿಮಾನ ಪ್ರದರ್ಶನ ನೋಡಿ ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಹಾಗಾಗಿ ತುಂಬ thank you very much sir. ಈಗ ಹೊಸದಾಗಿ ಒಂದು ಸುದ್ದಿ, ಪಾರಂಜಿತ್ ಸರ್ ಕಡೆಯಿಂದ, ಅವರ ಟೀಮ್ ಕಡೆಯಿಂದ ಫೋನ್ ಬಂದಿದೆ. ಅವ್ರು ಬಂದು ಸಿನಿಮಾ ನೋಡೋದು, ಕಾರ್ಯಕ್ರಮ ಶುರುವಾಗತ್ತೆ. ಮೋಸ್ಟ್ಲಿ ವೆರಿ ಶಾರ್ಟ್ಲಿ ಬರುತ್ತೆ ಅದು, ಅಷ್ಟರಲ್ಲೇ ಬರ್ತಾರೆ ಅವರು. ಮತ್ತೆ ಸಿನಿಮಾನ ನೋಡಿ ನನಗೆ ಪ್ರೋತ್ಸಾಹ ಕೊಡುತ್ತಿರುವಂಥ ಎಲ್ಲ ಫೇಸ್ಬುಕ್ನ ಸ್ನೇಹಿತರು ಅಂದರೆ ದೊಡ್ಡ ಮಟ್ಟದ ಆಶೀರ್ವಾದ ಮಾಡಿ ಒಂದು ದೊಡ್ಡ ರೆವಲ್ಯೂಷನ್ನೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಸದಾ ಈ ಥರದ ಒಂದು ಕಥೆಗಳು ಮಾಡೋಕ್ಕೆ ಯಾವಾಗಲೂ ನಾನೊಬ್ಬ ಮುಂದೆ ನಿಂತ್ಕೋತೀನಿ. ನಾನು ಅದ್ರ ಬಗ್ಗೆ ಯೋಚನೆ ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡಲ್ಲ. ಒಳ್ಳೆಯ ವಿಷಯ ಇದ್ದಾಗ ನಾನು ನನ್ನ ಗುಣಮಟ್ಟನ ಯೋಚನೆ ಮಾಡದಿರಾ ನ್ಯಾಯ ಏನು, ಸಮಾನತೆ ಏನು, ಅದನ್ನು ಮಾತ್ರ ಯಾವಾಗಲೂ ಯೋಚನೆ ಮಾಡ್ತಾ ಹೋರಾಡೋ ಅಂಥ ವ್ಯಕ್ತಿ ನಾನು. ಸೊ ಹಾಗಾಗಿ ನನಗೆ ಯಾರು ಹೆದರಿಕೆನೂ ಇಲ್ಲ. ಈ ಥರದ ಕಥೆಗಳನ್ನ ಮಾಡೋದಕ್ಕೆ ಇನ್ನೂ ಮನಸ್ಸು ಮಾಡಿದ್ದೀನಿ. ಅದಕ್ಕೆ ತಾವೆಲ್ಲ ದಾರಿದೀಪ ಆಗಿದ್ದೀರಾ, ತಾವೆಲ್ಲರೂ ಸೇರಿ ದಾರಿದೀಪ ಆಗಿದ್ದೀರಾ, ಅದಕ್ಕೆ ನನ್ಗೆ ಖುಷಿ ಆಗಿದೆ.
ಒಂದು ಒಳ್ಳೆ ಟೈಮಲ್ಲಿ ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಒಂದು ವರ್ಗ ಅಂದ್ರೆ ಸಂವಿಧಾನ ಆಶಯನ ತುಳಿಯುವಂತ ಕೆಲಸ ಮಾಡ್ತಿರುವಂತ ಸಂದರ್ಭದಲ್ಲಿ ಅದನ್ನ ಎಚ್ಚರಿಸುವಂತ ಕೆಲಸ ನೀವು ಮಾಡ್ತೀರಿ ಈ ಸಿನಿಮಾ ಮೂಲಕ ಆಗಿರೋದು.
ಹೌದು, ಅಂದರೆ ಕೆಲವರಿಗೆ ಪಾಪ ಇದು ಇಷ್ಟ ಆಗ್ತಾ ಇಲ್ಲ, ಆದರೆ ಅವ್ರಿಗೆ ಗೊತ್ತಿಲ್ಲ, ಎಲ್ಲರ ಮನೆಯಲ್ಲೂ ಬಡವರಿದ್ದಾರೆ, ಎಲ್ಲರ ಮನೆಯಲ್ಲೂ ಕಷ್ಟ ಇದೆ, ಎಲ್ಲರ ಮನೆಯಲ್ಲೂ ಶೋಷಣೆ ಇದೆ, ಎಲ್ಲ ವರ್ಗಗಳಲ್ಲಿ ಶೋಷಿತರಿದ್ದಾರೆ. ಶೋಷಿತರು ಅಂದರೆ ಪ್ರತ್ಯೇಕ ವರ್ಗಕ್ಕಲ್ಲ, ಎಲ್ಲ ಧರ್ಮದಲ್ಲೂ ಎಲ್ಲ ವರ್ಗದಲ್ಲೂ ಶೋಷಿತರ ಪರವಾಗಿ ನಿಲ್ಲುವಂತ ಒಂದು ಕಥೆನ ಮಾಡಿದೀವಿ ಅಂತ ಅವ್ರಿಗೆ ಬಹುಶಃ ಒಳಗೆ ಬರದೇ ಇರೋದ್ರಿಂದ ಅವ್ರಿಗೆ ಆ ಥರ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸೊ ಹಂಗಾಗಿರ್ಲಿ, ನಾವು ಅವ್ರಿಗೆ ಧನ್ಯವಾದ ಹೇಳೋಣ. ನೀವು ಒಂದಲ್ಲ ಒಂದು ದಿವಸ ನೋಡ್ತೀರಾ, ಅವತ್ತು ನೀವು ಕೂಡ ನಮ್ಮ ಬಗ್ಗೆ ಬರದೇ ಬರೀತೀರಾ. ನಾವು ಯಾರನ್ನು ಎದುರಾಕೊಳ್ಳೋಕ್ಕೋ ಅಥವಾ ಯಾರ ಮೇಲೋ ಮುನಿಸ್ಕೊಳ್ಳೋಕ್ಕೋ ಇದನ್ನ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋ ಹೋರಾಟ ಸಂವಿಧಾನ ಮತ್ತೆ ಸಮಾನತೆ, ಅದನ್ನ ಬರೆದಂತ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅದನ್ನ ಹೇಳಕ್ಕೆ ನಾನು ಎದೆ ತಟ್ಕೊಂಡು ಉಸಿರು ಇರೋವರೆಗೂ ಹೇಳ್ತಿರ್ತೀನಿ ನಾನು. ಹೌದು, ನಾನು ಸಂವಿಧಾನಕ್ಕೆ ತಲೆ ಬಾಗಿಸ್ಬೇಕು ಅಂತ ಆ ನಿಟ್ಟಿನಲ್ಲಿ ನಾವು ಕಥೆ ಮಾಡಿದೀವಿ ಹೊರತು ಇನ್ಯಾರಿಗೋ ಪ್ರಚೋದನೆ ಮಾಡೋಕ್ಕೋ, ಇನ್ನೊಬ್ರನ್ನ ತುಳಿಯೋಕ್ಕೋ, ಇನ್ನೊಬ್ರಿಗೆ ಇದು ಮಾಡೋಕ್ಕೋ ನಾವು ಅದನ್ನು ಯಾವತ್ತೂ ಯೋಚನೆ ಮಾಡಿಲ್ಲ, ಮಾಡೋದು ಇಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ ಯಾವತ್ತೂ.
ಸರ್, ಒಂದು ಸಣ್ಣ ಕಿಡಿ ಇವತ್ತು ಅದು ದೊಡ್ಡ ಒಂದು ಕಾಡ್ಗಿಚ್ಚಾಗಿ ಆಗಿದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀವಿ ಸಿನಿಮಾ ರಿಲೀಸ್
ನಿಮ್ಮ ಎಲ್ಲ ಮಾಧ್ಯಮದವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಗಂಡ್ಮಕ್ಳು ಹೆಣ್ಮಕ್ಳು ತಾವು ಯಾರೇ ಇರಲಿ, ತಮ್ಮೆಲ್ಲರ ಸಹಾಯ ಬಿಗಿನಿಂಗಿಂದ ನಿಂತ್ಕೊಂಡಿದ್ದೀರಾ ಮತ್ತು ಎಲ್ಲವನ್ನೂ ತೋರಿಸ್ತಾ ಇದ್ದೀರಾ. ಸೊ ಹಾಗಾಗಿ ನನ್ನ ಹೋರಾಟದಲ್ಲಿ ತಾವು ಕೂಡ ಭಾಗಿಯಾಗಿದ್ದೀರಾ. ಹಂಗಾಗಿ ನಿಮಗೂ ಒಂದು ಸಲಾಮ್. ಯಾಕೆಂದ್ರೆ ನೀವೆಲ್ಲ ವಿದ್ಯಾವಂತರು, ಓದ್ಕೊಂಡಿರೋರು, ತಿಳ್ಕೊಂಡಿರೋರು, ನೀವೆಲ್ಲ ಜರ್ನಲಿಸಮ್ ಮಾಡಿರ್ತೀರಾ. ಜರ್ನಲಿಸಮ್ ಜೊತೆಗೆ ನಿಮ್ಗೊಂದು ಸಾಮಾಜಿಕ ಕಳಿಕಳಿ ಇದೆ, ಯಾವ್ದನ್ನ ನಾನು ಹೇಳ್ಬೇಕು, ಯಾವ್ದನ್ನ ನಾನು ಹೇಳ್ಬಾರ್ದು ಅಂತ. ಹಂಗಾಗಿ ಈ ಒಂದು ಈಗ ಮತ್ತೊಂದು ಹೊಸ ಸುದ್ದಿ, ಬ್ಯಾಂಗ್ಳೂರು ಯೂನಿವರ್ಸಿಟಿಯ ಎಲ್ಲ ಸ್ಟೂಡೆಂಟ್ಗಳು ನಾವು ಸಿನಿಮಾ ನೋಡ್ತೀವಿ ಅಂತ ಒಂದು ಮೈಸೂರಿಂದ ಮೈಸೂರು ರೋಡ್ನಲ್ಲಿ ಯೂನಿವರ್ಸಿಟಿಯಿಂದ ಒಂದು 2 ಕಿಲೋಮೀಟರ್ ಒಂದು ಜಾಥಾ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಭಾಗಿಯಾಗ್ತೀನಿ ನಾಳೆ ಅಲ್ಲ ನಾಡಿದ್ದು ಬೆಳಿಗ್ಗೆ. ನನಗೆ ಯೂನಿವರ್ಸಿಟಿ ಮಕ್ಕಳು ನೋಡ್ತಾ ಇರೋದಕ್ಕೆ ನಮಗೆ ಸಾರ್ಥಕತೆ ಇದೆ. ಅಲ್ಲೂ ಎಷ್ಟೋ ಜನ ಯೂನಿವರ್ಸಿಟಿಲಿ ಬಡವರು, ಅಂದ್ರೆ ಎಲ್ಲ ಬಡ ಸ್ಥಿತಿಲಿರುವಂಥ ಸ್ಟೂಡೆಂಟ್ಗಳು ನೋಡ್ತೀನಿ ಅಂದಾಗ ಅದು ಅದಕ್ಕಿಂತ ಹೆಮ್ಮೆ ಪಡುವಂಥ ವಿಷಯ ಇಲ್ಲ, ಅದಕ್ಕಿಂತ ಸಾರ್ಥಕತೆ ಇನ್ನೊಂದಿಲ್ಲ ನಮಗೆ ನನ್ನ ಜಡೇಶ್ನ ಹೋರಾಟದಲ್ಲಿ. ಸೊ ಹಾಗಾಗಿ ನಾನು ಕೂಡ ಆ ಜಾಥಕ್ಕೆ ಪಾಲ್ಗೊಳ್ತಾ ಇದ್ದೀನಿ.
ಹೇಳಿದಾಗ ಇನ್ನೊಂದು ಇಡೀ ಈಗ ತುಂಬಾ ಇನ್ನು ದೊಡ್ಡ ಒಂದು ಕಾಣಿಕೆ ತರ ಬದಲಾಗಿಲ್ಲ ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಸಿನಿಮಾಗೂ ಈ ತರ ದೊಡ್ಡ ಚರ್ಚೆ ಶುರುವಾಗಿಲ್ಲ. ಯಾಕಂದ್ರೆ ಕೋಟೆಗನಾಡಿ ರಾಮಯ್ಯ ಅಂತ ಸಿನಿಮಾ ಬಗ್ಗೆ ಬರೆಯೋದಾಗ್ಲಿ, ಈ ತರದ ಒಂದು ವಿಚಾರ, ಒಂದು ಸೆನ್ಸಿಟಿವ್ ವಿಚಾರವನ್ನು ತುಂಬಾ ಚೆನ್ನಾಗಿ ಹೇಳಿದ್ರ.
ಹೌದು ಹೌದು. ಕೋಟಗಾನಹಳ್ಳಿ ರಾಮಯ್ಯ ಸರ್ಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಜೊತೆಯಲ್ಲಿ ಬಂದಿರುವಂಥ ಎಲ್ಲ ಚಿಂತಕರಾಗ್ಬೋದು, ಎಲ್ಲ ಈಗ ನನಗೆ ಯಾರು ಪತ್ರ ಮುಖೇನ ಫೇಸ್ಬುಕ್ಕಲ್ಲಿ ಬರೀತಾ ಇದ್ದಾರೆ ಅವ್ರಿಗೆಲ್ಲ ನಾನು ಬೆಲೆ ಕಟ್ಟಕ್ಕಾಗಲ್ಲ. ಯಾಕೆಂದ್ರೆ ನನ್ನ ಕೂಗಲ್ಲಿ ಅವ್ರದ್ದು ಒಂದು ಕೂಗಿದೆ ಅನ್ನೋ ಒಂದು ಆ ಖುಷಿ ಮತ್ತೆ ಇನ್ನೂ ದಮ್ಮು ಜಾಸ್ತಿ ಆಗತ್ತೆ, ಅದಕ್ಕೆ ಶಕ್ತಿ ಜಾಸ್ತಿ ಆಗತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಸರ್, ಮತ್ತೆ ಮಾತಾಡ್ತಾ ಒಬ್ರು ಹೇಳಿದ್ರು ಫ್ಯೂಡಲಿಸಂ ಬಗ್ಗೆ.
ಹಾ
ಆಗ ಅಣ್ಣವರು ಅಂತ ಸಂಪತ್ತಿಗೆ ಸಾಲು ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ.
ಹೌದು, ನಾನು ಗೊತ್ತಿಲ್ಲ, ಗಾಂಧಿನಗರದಲ್ಲಿ ಕೆಲವರು ಪಾಪ ಬಂಡವಾಳ ಊರೋದಕ್ಕೆ ಹಿಂದೆ ಮುಂದೆ ನೋಡ್ಬೋದು. ಅಂದ್ರೆ ಕೆಲವು ಸಮುದಾಯದ ಪಿಕ್ಚರ್ ಮಾಡಿದ್ರೆ ಓಡಲ್ಲ, ಅದು ಮುಂದೆ ಬರಲ್ಲ, ನಮ್ಮ ಬಂಡವಾಳ ನಾಶ ಆಗತ್ತೆ ಅನ್ಬೋದು. ಆದರೆ ಪರವಾಗಿಲ್ಲ, ನಾನೇ ಬಂಡವಾಳ ಹಾಕಿ ಒಂದು ಎಲ್ಲ ಸಮುದಾಯಗಳ ನೊಂದಂತ ಎಲ್ಲ ಸಮುದಾಯಗಳ ಪಾತ್ರ ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ. ನಿಮಗೆ ಲಾಭ ಬರಲ್ಲ, ಅದರಿಂದ ಆದಾಯ ಇಲ್ಲ, ಅದಕ್ಕೆ ನಾನು ಹಾಕೋದು ವೇಸ್ಟು ಅಂತ ನೀವು ಯಾರ್ಯಾರ್ದೋ ಮಾತು ಕೇಳ್ಕೊಂಡು ರಾತ್ರಿ ಹೊತ್ತು ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕ್ಕಿಂತ ನಾವು ಹಗಲೊತ್ತು ಅದಕ್ಕೆ ಕೆಲಸ ಮಾಡ್ತೀನಿ. ಎಲ್ಲ ಸಮುದಾಯಗಳ ಪಾತ್ರಗಳನ್ನು ನಾನು ಬದುಕಿರೋವರೆಗೂ ಮಾಡ್ತೀನಿ. ಅದನ್ನು ಎತ್ತು ತೋರ್ಸೋದು ನನ್ನ ಜವಾಬ್ದಾರಿ. ಬಾಬಾ ಸಾಹೇಬರ ಏನು ಒಂದು ಹೋರಾಟ ಇದೆ, ಅದ್ರಲ್ಲಿ ನಾನು ಕೂಡ ಜೊತೆಲಿ ನಿಂತ್ಕೋತೀನಿ. ನಾನೊಬ್ಬ ಅನುಯಾಯಿ ಆಗಿ.
ಸರ್, ಈ ತರ ಸಿನಿಮಾ ಬಂದಾಗ ಸರ್, ಈ ತರ ಸಿನಿಮಾಗಳು ಬಂದಾಗ, ಕ್ರಾಂತಿ ಸಿನಿಮಾಗಳು ಬಂದಾಗ ನೀವು ಬೇರೆಯವ್ರ ಸಿನಿಮಾಗಳ ಸಪೋರ್ಟ್ ಆಗಿ ನಿಂತು ಸಾಕಷ್ಟು ಇದೆ. ಕಾಂತಾರ ಈ ತರ ಸಾಕಷ್ಟು ಸಾಲ್ ಸಾಲ್ ಸಿನಿಮಾಗಳಿದೆ. ಇಂಡಸ್ಟ್ರಿಯ ಸಾಥ್ ಯಾವ ಮಟ್ಟಿದೆ ಸರ್ ಅಂತ ಒಂದು ಸಿನಿಮಾ ಗೆಲ್ಲೋ ವಿಚಾರದಲ್ಲಿ?
ಎಲ್ಲರೂ ಸಿನಿಮಾ ನೋಡಕ್ಕೆ ಈಗ ಶುರು ಮಾಡಿದ್ದಾರೆ. ಕಳೆದ ವಾರದಲ್ಲಿ ಒಂದು ಸ್ವಲ್ಪ ಎಲ್ಲ ಇದಾಗಿರೋದ್ರಿಂದ ಎಲ್ಲ ಬ್ಯುಸಿ ಆಗಿದ್ರು. ಈಗೆಲ್ಲ ಒಬ್ಬೊಬ್ಬರೇ ನೋಡಕ್ ಶುರು ಮಾಡಿದ್ದಾರೆ. ಶುರು ಮಾಡಿ ನಮಗೆಲ್ಲ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ಮೊನ್ನೆ ವಿನಯ್ ರಾಜ್ಕುಮಾರ್ ನೋಡಿದ್ದಾರೆ, ನಾಳೆ ಶಿವಣ್ಣ ಅವ್ರು ನೋಡ್ತಾ ಇದ್ದಾರೆ. ಶಿವಣ್ಣ ನೋಡಿದ್ಮೇಲೆ ನನ್ಗೆ ಇನ್ನೇನು ನನ್ಗಿನ್ನೇನು ಆಶೀರ್ವಾದ ಬೇಡ ಅನ್ಸುತ್ತೆ. ಜೊತೆಯಲ್ಲಿ ಶರಣ್ ಸರ್ ನೋಡಿದ್ದಾರೆ, ನಮ್ಮ ಶರಣ್ ಅವರು. ಅದ್ಬಿಟ್ಟು ನಮ್ಮ ನೀನಾಸಂ ಸತೀಶ್ ಈಗ ಮಾಡಿದ್ರು, ಮೋಸ್ಟ್ಲಿ ಧನಂಜಯ ನೋಡ್ತಾರೆ. ಈ ಥರ ಎಲ್ಲರೂ ನನಗೆ ಸಾಕು, ನನ್ನವರು ಅಂತ ಇರೋರು ನೋಡಿದ್ರೆ ಸಾಕು ನನಗೆ.
ಸಿಎಂ ಭೇಟಿ ಮಾಡ್ಕೊಂಡ್ ಬಂದ್ವಿ.
CM ಅವ್ರನ್ನ ಭೇಟಿ ಮಾಡಿ ಅವರು ಸಿನಿಮಾ ನೋಡೋಕ್ಕೆ ಅವರು ಇರೋ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಶೆಡ್ಯೂಲ್ ಹಾಕೋತಾ ಇದ್ದಾರೆ. ಅವರು ಬಂದು ಸಿನಿಮಾ ನೋಡ್ತಾರೆ. ಮಾನ್ಯ ಇನ್ನೊಬ್ಬ ಮಂತ್ರಿಗಳು ಸಹ ಅವರು ಕೂಡ, ಮುನಿಯಪ್ಪನವರು ಬಂದು ಸಿನಿಮಾ ನೋಡ್ತಾರೆ. ಮಹಾದೇವಪ್ಪನವರು ಕೂಡ ತುಂಬಾ ಸಂತೋಷ ಪಟ್ಟರು ಈ ವಿಷಯ ಕೇಳಿ, ಏ ಅದ್ರ ಬಗ್ಗೆ ನಾವು ನಿಂತ್ಕೋತೀವಿ ಜೊತೆಯಲ್ಲಿ, ನಾನು ಶೋ ನೋಡ್ತೀನಿ ಅಂತ. ಇದಕ್ಕಿನ್ನ ದೊಡ್ಡ ಆಶೀರ್ವಾದ ಬೇಡ. ಈಗ ಮಾವಳ್ಳಿ ಶಂಕರಣ್ಣ ಮತ್ತೆ ನಮ್ಮ ಅಧ್ಯಯ ಸರ್ ಎಲ್ಲ ಕೂತ್ಕೊಂಡು ಸರ್ಕಾರಕ್ಕೆ 100% ರಿಯಾಯಿತಿಯ ಒಂದು ಪತ್ರನ ಕೊಡಬೇಕು ಅಂತ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದಕ್ಕಿನ್ನ ಇನ್ನೇನು ಸಂತೋಷ ಬೇಕು ನಮಗೆ?
ಸಿಎಂ ಯಾರು ಮಾತಾಡೋದು ಸರ್, ಯಾಕಂದ್ರೆ ದೇವರಾಜ ಅರಸು ಅವರ ಆಸ್ತಿ ಆಗಿದ್ದು ಅದು ಆಕ್ಚುಲಿ.
ಹೌದು, ಈಗ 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 ಈ ಲ್ಯಾಂಡ್ ಲಾರ್ಡ್ ಪದ್ಧತಿಯಿಂದ ಏನೇನು ನೊಂದಿದ್ರು ಅದ್ರ ಬಗ್ಗೆ ಅವರು ನಮ್ಗೆ ಹೇಳಿದ್ರು. ನಾವೆಲ್ಲ ನೋಡಿದೀವಿ, ತುಂಬಾ ಅನುಭವಿಸಿ ಬಂದಿದ್ದಕ್ಕೆ ಇವತ್ತು ಇಷ್ಟು ಗಟ್ಟಿ ನಿಲುವು ತಗೊಂಡು ನಾವು ಮಾತಾಡ್ತಾ ಇರೋದು ಅಂತ. ಅದಕ್ಕೆ ಕೂಡ ಅವರು ಯಾವಾಗ್ಲೂ ಎಲ್ಲ ಶೋಷಿತ ವರ್ಗಗಳ ಪರವಾಗಿ ನಿಂತು ಇವತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರೋದಕ್ಕೆ ನಿಜವಾಗ್ಲೂ ಗ್ರೇಟ್ ಅನ್ಸುತ್ತೆ ನನಗೆ.
ತೆರಿಗೆ ವಿನಾಯಿತಿ ಆಗ್ಬೋದಾ ಸರ್ ಅಂತ?
ತೆರಿಗೆ ವಿನಾಯಿತಿಯ ಪತ್ರವನ್ನು ನಾವಂತೂ ಕೊಟ್ಟೆ ಕೊಡ್ತೀವಿ. ಮಾಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿರೋದು. ಯಾಕಂದ್ರೆ ಸರ್ಕಾರ ಇವತ್ತು ಈ ತರ ಒಂದು ಕತೆ ಎಲ್ಲಾ ಕಡೆ ಅಂದ್ರೆ ಅಭಿಪ್ರಾಯಗಳಂದ್ರೆ ಪ್ರಾಮಾಣಿಕ ಅಭಿಪ್ರಾಯಗಳನ್ನ ಫೇಸ್ಬುಕ್ ಮೂಲಕ ತಿಳಿಸಿದಾಗ ಸರ್ಕಾರ ಅದ್ರ ಕಡೆ ಗಮನ ಕೊಟ್ಟು ಒಂದು ರಿಯಾಯಿತಿ ಕೊಡೋದು, ಮತ್ತೆ ಇನ್ನೊಂದು ಸರ್ಕಾರದಿಂದ ಒಂದು ನೋಟಿಸ್ ಜಾರಿ ಮಾಡಲಿ ಅನ್ನೋ ನನ್ನ ಆಸೆ ಇದೆ. ಏನಂದ್ರೆ ಎಲ್ಲರೂ ಇಂಥ ಒಂದು ಒಳ್ಳೆ ಸಿನಿಮಾ ನೋಡಿ ಅಂತ. Thank you very much. Thank you.
ಚಿತ್ರವನ್ನು ಮಾಡಿದ್ದೇವೆ. ಇದು ಒಂದು ಸವಾಲಿನ ಚಿತ್ರ.
ಬಂದೆ.
ಕೇಳಿಸುತ್ತಲ್ಲ? ಏನು ಈ ಒಂದು ಮಣ್ಣಿನ ಕಥೆಯನ್ನು ಹೇಳಬೇಕಾದ್ರೆ ಇವತ್ತು ನಮ್ಮ ನಿರ್ದೇಶಕರು ಹಾಗೂ ನಮ್ಮ ವಿಜಯ್ ಸರ್ ಅವರು ಇವತ್ತು ಇಂಥ ಒಂದು ಸಿನಿಮಾಗಳನ್ನ ಮಾಡಬೇಕಾದ್ರೆ ಬಹಳ ಕಷ್ಟ. ಈ ಒಂದು ಸಂದೇಶವನ್ನು ನಾವು ಜನಗಳಿಗೆ ಮುಟ್ಟಿಸ್ಬೇಕಾದ್ರೆ ಈ ಒಂದು ಇದರಲ್ಲಿ ಏನು ಒಬ್ಬ ಸಾಮಾನ್ಯ ಕೂಲಿಕಾರ ತನ್ನ ಮಗಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕನ್ನೋ ಒಂದು ಮುಖ್ಯವಾದ ದೃಶ್ಯ. ಈ ಒಂದು ದೃಶ್ಯವನ್ನ ನಮ್ಮ ಈ ಒಂದು ಸರ್ಕಾರ ನಾನು ಹೇಳಿ ಕೇಳ್ಕೊಳ್ಳೋದೇನೆ ಅಂದ್ರೆ, ಇವತ್ತು ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಸಿನಿಮಾದ ಒಂದು ಏನು ಈ ಒಂದು ದೃಶ್ಯ ಇದೆ, ಇದನ್ನು ಪ್ರತಿಯೊಬ್ಬರಿಗೂ ತಲುಪಿಸುವಂತ ಒಂದು ಕೆಲಸ ಆಗ್ಬೇಕು. ಅದೇ ರೀತಿ ಏನು ಈ ಜೀತದಾಳುಗಳು ಹಿಂದೆ ಇದ್ರು, ಈ ದೌರ್ಜನ್ಯಕ್ಕೊಳಗಾದವರು ಇದ್ರು, ಇದು ಈ ಕುವೆಂಪು ಅವರು ಹೇಳಿದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ, ಪ್ರತಿಯೊಬ್ಬರಿಗೂ ಸಮಾನತೆಯ ಒಂದು ಹಕ್ಕು ಬೇಕು ಅನ್ನೋದು ಒಂದು ಪ್ರತಿಪಾದಿಸುವ ಈ ಚಿತ್ರವನ್ನ ಪ್ರತಿಯೊಬ್ಬರು ಬೆಂಬಲಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಡ್ತೀನಿ.
ನೀನ್ ಮಾತಾಡ್, ನಂಗೆ ಮಾತಾಡೋದು, ನೀನ್ ಮಾತಾಡಲ್ಲ, ಮಾತಾಡ್ ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಏನಿಲ್ಲ.
ಎಲ್ರಿಗೂ ನಮಸ್ಕಾರ. ಒಂದು ಮೂವಿ ಮನೋರಂಜನೆ ಆಗದೆ ಅದು ಒಂದು ದೊಡ್ಡ ಸಮಾಜಕ್ಕೆ ಅದು ಒಂದು ಚರ್ಚೆಗೆ ಒಳಗಾಗ್ಬೇಕು, ಅವನ ಆಲೋಚನೆಗೆ ಒಳಗೆ ಮಾಡ್ಬೇಕನ್ನೋದು ನನ್ನ ಉದ್ದೇಶ. ಇದಕ್ಕೂ ಮುಂಚೆ ಗುರು ಶಿಷ್ಯರಾಗಿರ್ಬೋದು, ಕಾಟೇರ ಆಗಿರ್ಬೋದು, ಮತ್ತೆ ಲ್ಯಾಂಡ್ ಲಾರ್ಡ್ ಆಗಿರ್ಬೋದು, ನಾನು ಅದನ್ನ ಮನೋರಂಜನೆ ಜೊತೆ ಆದಷ್ಟು ವಿಚಾರಗಳನ್ನೇ ಹೇಳ್ಬೇಕು. ಯಾಕಂದ್ರೆ ಎಲ್ಲವೂ ನಾವು ಓದೋ ಪಠ್ಯಪುಸ್ತಕದಲ್ಲಿ ಇರೋದಿಲ್ಲ, ಹಿಸ್ಟ್ರಿ ಬೇರೆನೇ ಇರುತ್ತೆ. ಆ ಇತಿಹಾಸನ ಮನೋರಂಜನೆ ಜೊತೆ ತೋರ್ಸೋದೇ ನನ್ನ ಮುಖ್ಯ ಉದ್ದೇಶ. ಈಗಾಗಲೇ ನೀವು ನೋಡಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ನಾನು ಕಂಡಂತೆ, ನಾನು ಇಂಡಸ್ಟ್ರಿಯಲ್ಲಿ 15 ವರ್ಷ, 15ರಿಂದ 20 ವರ್ಷ ಕಂಡಂತೆ, ಇದು ನನ್ನ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಅತಿ ಹೆಚ್ಚು ಚರ್ಚೆಗೆ ಒಳಗಾದ ಮತ್ತೆ ಬೆಂಬಲಿಸಿದ ಚಿತ್ರ ಇದು. ಸೊ ನನಗೆ ಖುಷಿ, ಅದೇ ನನಗೆ ದೊಡ್ಡ ಒಂದು ಬಹುಮಾನ, ಅದೇ ನನಗೆ ದೊಡ್ಡ ಅವಾರ್ಡ್, ಅದೇ ನನ್ನ ಖುಷಿ. ಈ ಪ್ರಯತ್ನ ನಿರಂತರವಾಗಿ ನಾನು ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಬೆಂಬಲವಾಗಿ ನಿಂತ ಆಡಿಯನ್ಸ್ ಕೂಡ ಇದೇ ತರ ಕಂಟಿನ್ಯೂ ಸಪೋರ್ಟ್ ಮಾಡಬೇಕು. ತಮ್ಮ ಏನು ಸಿನಿಮಾ ನೋಡಿ ಅವನ ಮನಸ್ಸಲ್ಲಿ ಒಂದು ಮೂಡುತ್ತೋ ಅದು ತನ್ನ ಎಬ್ಬಿ ವಾಲಲ್ಲಿ ಬರೆದು ಜನಗಳಿಗೆ ಇನ್ನೂ ಹೆಚ್ಚೆಚ್ಚಾಗಿ ತಲುಪಿಸ್ಬೇಕಂತ ಈ ಮೂಲಕ ಕೇಳ್ಕೊತೀನಿ. Thank you.
ಒಂದು ಪ್ರೊಫೆಸರ್ ದಯಮಾಡಿ ಪ್ಲೀಸ್.
ಒಂದು
Thank you sir, ತುಂಬಾ ಒಳ್ಳೆ.
Thank you. Thank you.
ಒಂದೇ ಒಂದು
ಮೊದಲನೇದಾಗಿ ಎಲ್ಲರೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತುಂಬಾ ಖುಷಿ ಆಗ್ತಾ ಇದೆ. ಸಂವಿಧಾನನ ಎತ್ತಿ ಹಿಡಿಯುವಂತ ಚಿತ್ರ ಮಾಡಿ ಅದನ್ನ ಗಣರಾಜ್ಯೋತ್ಸವದಲ್ಲಿ ಇಂಥ ಪ್ರಮುಖ ವ್ಯಕ್ತಿಗಳು, ಸಮಾಜಮುಖಿ ಕೆಲಸ ಮಾಡ್ತಾರೋ ವ್ಯಕ್ತಿಗಳಿಗೆ ಪ್ರದರ್ಶನ ಮಾಡಿದ್ವಿ. ತುಂಬಾ ಖುಷಿ ಆಗ್ತಾ ಇದೆ. ನಾನು ಒಂದು ವಿಷಯ ಹೇಳಕ್ ಬಯಸ್ತೀನಿ. ಪ್ರತಿಯೊಂದು ಸಮುದಾಯದಲ್ಲೂ, ಪ್ರತಿಯೊಂದು ಧರ್ಮದಲ್ಲೂ, ಎಲ್ಲಾದ್ರಲ್ಲೂ ಶೋಷಿತ ವರ್ಗ, ತುಳಿತಕ್ಕೊಳಗಾದವರು ಎಲ್ಲರೂ ಇರ್ತಾರೆ. ಅವರೆಲ್ಲರನ್ನೂ ಪ್ರತಿನಿಧಿಸುವಂತ ಚಿತ್ರ ಇದು. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಈ ಚಿತ್ರದ ಮೇಲೆ ಇರ್ಲಿ. ಈ ಚಿತ್ರ ಇತಿಹಾಸ ಪುಟಗಳಲ್ಲಿ ನಿಲ್ಲುತ್ತೆ. ನಿಮ್ ಸಹಕಾರ ದಯವಿಟ್ಟು ಈ ಚಿತ್ರದ ಮೇಲೆ ಇರ್ಲಿ. Thank you.
ಇಬ್ರು ಹೆಣ್ಮಕ್ಳು ಇಬ್ರೇ.
ಬನ್ನಿ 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 ಬನ್ನಿ.